Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಇವತ್ತು ಗುರುಪುಷ್ಯಾಮೃತ ಯೋಗ ಇರೋದ್ರಿಂದ ಇದು ಗುರುವಾರ ಬರುತ್ತೆ. ಯಾವಾಗಲೂ ವರ್ಷ ವರ್ಷ ಕೂಡ ಗುರುವಾರನೇ ಬರೋದು. ಶ್ರೀ ರಾಘವೇಂದ್ರ ಸ್ವಾಮಿಗಳಿಗೆ ಪಾದಗಳಿಗೆ ನಮಿಸುತ್ತಾ ನಾವು ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತ ಇವತ್ತಿನ ಈ ವ್ಲಾಗನ್ನು ಶೇರ್ ಮಾಡ್ತಾ ಇದ್ದೀನಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ ನಮಃ. ನಂಬಿದವರನ್ನ ಯಾವತ್ತೂ ಕೈ ಬಿಡೋದಿಲ್ಲ ನಮ್ಮ ರಾಯರು. ಇವರ ಅನುಗ್ರಹ ಇರೋದ್ರಿಂದ ನಾಳೆ ಅಂದರೆ ಗುರುವಾರ 2024 11ನೇ ತಿಂಗಳು ಮತ್ತು 21ನೇ ತಾರೀಕು ಗುರುವಾರ ಆಗಿರೋದ್ರಿಂದ ಗುರು ಪುಷ್ಯಾಮೃತ ಯೋಗ ಇರೋದ್ರಿಂದ ನಾವು ಬೆಳಗ್ಗೆ 5 ಗಂಟೆಗೆ ಎದ್ದು ಸ್ನಾನನ ಮಾಡಿ ಸೂರ್ಯೋದಯದಿಂದ ಹಿಡಿದು ಇದು ಮಧ್ಯಾಹ್ನ 3:30ರವರೆಗೂ ಈ ಗುರು ಪುಷ್ಯಾಮೃತ ಯೋಗ ಇರುತ್ತದೆ. ಆ ಟೈಮಲ್ಲಿ ನಾವು ಏನು ಅನ್ಕೋತೀವೋ ಅದು ನೆರವೇರಬೇಕು ಅಂತ ಅಂದರೆ ನಾವು ರಾಘವೇಂದ್ರ ಸ್ವಾಮಿಗಳ ಸನ್ನಿಧಿಯಲ್ಲಿ ಪೂಜೆಯನ್ನ ಮಾಡ್ಕೋಬೇಕು. ಅಂದರೆ ವಿಷ್ಣು ಮತ್ತೆ ಲಕ್ಷ್ಮಿಗೆ ನಾವು ಅವತ್ತು ಪೂಜೆ ಮಾಡಿದ್ರೆ ತುಂಬಾನೇ ಒಳ್ಳೇದಾಗುತ್ತೆ. ಹೇಳಿದ್ನಲ್ಲ, 5 ಗಂಟೆಗೆ ಎದ್ದು ಸ್ನಾನ ಮಾಡಿಬಿಟ್ಟು ನಾವು ಸೂರ್ಯೋದಯಕ್ಕೂ ಮುಂಚೆನೆ ನಾವು ಪೂಜೆನ ಸ್ಟಾರ್ಟ್ ಮಾಡ್ಕೋಬೇಕು. ಮತ್ತೆ ಈ ದಿನ ನಾವು ವಿಷ್ಣುವಿನ ವಾಸಸ್ಥಾನವಾದ ತುಳಸಿ ಮತ್ತೆ ಬಾಳೆ ಮರಕ್ಕೆ ಪೂಜೆ ಮಾಡೋದ್ರಿಂದ ತುಂಬಾನೇ ಒಳ್ಳೇದಾಗುತ್ತೆ. ಬಾಳೆ ಮರದಲ್ಲಿ ಕೂಡ ವಿಷ್ಣು ನೆಲೆಸಿರ್ತಾರೆ ಅಂತ ಹೇಳ್ತಾರೆ. ಹಾಗಾಗಿ ನಾವು ಈ ದಿನ ವಿಷ್ಣು ಮತ್ತೆ ಮಹಾಲಕ್ಷ್ಮಿನ ಪೂಜೆ ಮಾಡಬೇಕು. ಮತ್ತೆ ನಾವು ವೆಂಕಟರಮಣ ಸ್ವಾಮಿ ದೇವಸ್ಥಾನ ಆಗಿರ್ಬೋದು, ಮತ್ತೆ ವಿಷ್ಣುವಿನ ದೇವಸ್ಥಾನಕ್ಕೆ ಹೋಗಿ ನಮ್ಮ ಕೈಲಾದಷ್ಟು ದಾನನ, ಅಂದ್ರೆ ನಾವು ಕಡಲೆಬೇಳೆ ದಾನ ಕೊಡೋದ್ರಿಂದ ತುಂಬಾನೇ ಒಳ್ಳೇದಾಗುತ್ತೆ. ಮತ್ತೆ ಮನೆಯಲ್ಲಿ ನಾವು ಕಡಲೆಬೇಳೆ ಬೆಲ್ಲನ ಹಾಕಿ ಪೊಂಗಲನ್ನ ಮಾಡಿ ನೈವೇದ್ಯವಾಗಿಟ್ರೆ ನಮಗೆ ಆ ದಿನ ಸಮೃದ್ಧಿ ಅನ್ನೋದು ಹೆಚ್ಚಾಗುತ್ತೆ ಅಂತ ಹೇಳ್ತಾರೆ. ಮತ್ತು ಹಸುವಿಗೆ ನಾವು ಗೋಧಿ ಹಿಟ್ಟು ಮತ್ತೆ ಬೆಲ್ಲನ ಮಿಕ್ಸ್ ಮಾಡಿ ಚಪಾತಿ ಅಥವಾ ರೊಟ್ಟಿಯನ್ನು ಹಾಕಿ ಆ ದಿನ ಹಸುವಿಗೆ ತಿನ್ಸಿದ್ರೆ ನಮಗೆ ಸಮೃದ್ಧಿ ಹೆಚ್ಚಾಗುತ್ತೆ ಮತ್ತೆ ಆಯುಷ್ಯ ಆರೋಗ್ಯ ಬರುತ್ತೆ ಅಂತ ಕೂಡ ಹೇಳ್ತಾರೆ. ಈ ದಿನ ನಾವು ಸ್ನಾನ ಮಾಡಬೇಕಾದ್ರೆ ನೀರಿಗೆ ಸ್ವಲ್ಪ ಅರಿಶಿಣನ ಹಾಕೊಂಡು ಸ್ನಾನ ಮಾಡಿದ್ರೆ ಲಕ್ಷ್ಮೀ ನಾರಾಯಣ ಸ್ವಾಮಿ ಅನುಗ್ರಹ ಸಿಗುತ್ತೆ ಅಂತ ಕೂಡ ಹಿರಿಯರು ಹೇಳ್ತಾರೆ. ಹಾಗಾಗಿ ಈ ದಿನ ಹಳದಿ ಬಟ್ಟೆಯನ್ನು ಧರಿಸಿದ್ರೆ ತುಂಬಾನೇ ಒಳ್ಳೇದು. ಮತ್ತೆ ಲಕ್ಷ್ಮೀ ವೆಂಕಟೇಶ್ವರ ದೇವಸ್ಥಾನಕ್ಕಾಗಲಿ ವಿಷ್ಣು ದೇವಸ್ಥಾನಕ್ಕಾಗಲಿ ಹೋಗಿ ಕುಂಕುಮಾರ್ಚನೆ ಮಾಡಿಸೋದ್ರಿಂದ ಮನೆಯಲ್ಲಿ ಗಂಡ ಹೆಂಡತಿ ನಡುವೆ ಅನ್ಯೋನ್ಯತೆ ಹೆಚ್ಚಾಗುತ್ತೆ ಮತ್ತೆ ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿ ಹೆಚ್ಚಾಗುತ್ತೆ ಅಂತ ಕೂಡ ಹೇಳಿದ್ದಾರೆ. ಹಾಗಾಗಿ ನಾವು ಈ ದಿನ ರಾಘವೇಂದ್ರ ಸ್ವಾಮಿಗಳನ್ನ ಪೂಜೆ ಮಾಡೋದ್ರೆ ತುಂಬಾನೇ ಒಳ್ಳೇದಾಗುತ್ತೆ. ಮತ್ತೆ ಅಕ್ಷತೆಯನ್ನ ನಾವು ಮನೆಯಲ್ಲಿ ಗುರುವಾರ ಪೂಜೆ ಮಾಡಿ ಅಕ್ಷತೆಯನ್ನ ನಾವು ಹಣಕಾಸು ಇಡೋ ಜಾಗದಲ್ಲಿ ಆ ಅಕ್ಷತೆಯನ್ನ ಇಟ್ಟರೆ ತುಂಬಾನೇ ಒಳ್ಳೇದು, ವೃದ್ಧಿ ಆಗುತ್ತದೆ ಅಂತ ಕೂಡ ಹೇಳ್ತಾರೆ ಫ್ರೆಂಡ್ಸ್. ಮನೆಯಲ್ಲಿ ಕೂಡ ಮಹಾಲಕ್ಷ್ಮಿ ವಿಷ್ಣುವನ್ನ ಪೂಜಿಸಿ ತುಪ್ಪದಿಂದ ದೀಪನ ಹಚ್ಚಿ ಮತ್ತೆ ನೈವೇದ್ಯಕ್ಕೆ ಕಡಲೆಬೇಳೆಯಿಂದ ಪೊಂಗಲನ್ನ ಮಾಡಿ ನೈವೇದ್ಯ ಮಾಡಿದರೆ ಖಂಡಿತ ಹಣದ ಕೊರತೆ ಕಡಿಮೆಯಾಗುತ್ತೆ ಮತ್ತೆ ಎಲ್ಲ ಸಾಲಗಳು ತೀರುತ್ತೆ ಅಂತ ಕೂಡ ಹೇಳ್ತಾರೆ. ಎಲ್ಲ ಸಂಬಂಧಗಳು ಗಟ್ಟಿಯಾಗಿ ನಿಲ್ಲುತ್ತವೆ, ಎಲ್ಲರಲ್ಲೂ ಪ್ರೀತಿ ವಿಶ್ವಾಸ ಬೆಳೆಯುತ್ತದೆ. ಹಾಗಾಗಿ ಈ ಗುರುವಾರ ಪುಷ್ಯ ನಕ್ಷತ್ರ ಇರೋದ್ರಿಂದ ಗುರುಪುಷ್ಯಾಮೃತ ಯೋಗ ಅಂತ ಹೇಳ್ತಾರೆ, ಕರೀತಾರೆ.
ಹಾಗಾಗಿ ಈ ಗುರುವಾರ ನಾವು ಈ ರೀತಿಯಾಗಿ ಪೂಜೆಯನ್ನ ಮಾಡ್ಕೊಂಡ್ರೆ ಮನೆಯಲ್ಲಿ ಯಾವುದೇ ಕಷ್ಟಗಳಿದ್ರೂ ಕೂಡ ಪರಿಹಾರ ಆಗುತ್ತೆ ಫ್ರೆಂಡ್ಸ್. ಹಾಗಾಗಿ ನಾನು ಕೂಡ ಮನೆಯಲ್ಲಿ ಪೂಜೆನ ಮಾಡಿದ್ದೀನಿ. ನಾವು ಕೂಡ ಮಂತ್ರಾಲಯಕ್ಕೆ ಹೋದಾಗ ತೆಗ್ದಿರೋ ಫೋಟೋಸ್ನ ಕೂಡ ನಿಮ್ದು ಈ ವ್ಲಾಗಲ್ಲಿ ನಾನು ಶೇರ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಯಾವಾಗ್ಲೂ ನಾನು ರಾಯರನ್ನ ನಂಬೋದು ತುಂಬಾ ಜಾಸ್ತಿ. ಪ್ರತಿ ಗುರುವಾರ ಕೂಡ ನಾನು ಪೂಜೆನ ಮಾಡ್ತೀನಿ. ಹಾಗೆ ಯಾವತ್ತೂ ನಾವು ರಾಘವೇಂದ್ರ ಸ್ವಾಮಿನ ನಂಬಿದ್ರೆ ಯಾವತ್ತೂ ಕೈ ಬಿಡೋದಿಲ್ಲ. ನಮ್ಮ ಕಷ್ಟಗಳನ್ನ ಪರಿಹಾರ ಖಂಡಿತ ಒಂದಿನ ಇಲ್ಲ ಒಂದಿನ ಕಷ್ಟಗಳು ಪರಿಹಾರ ಆಗುತ್ತೆ. ಹಾಗಾಗಿ ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಅನ್ನುತ್ತಾ ನಾವು 21 ಬಾರಿ ಜಪವನ್ನು ಜಪಿಸಿದ್ರೆ ಖಂಡಿತ ಒಳ್ಳೇದಾಗುತ್ತೆ. ನೀವು ಕೂಡ ಮನೆಯಲ್ಲಿ ಇವತ್ತು ಗುರು ಪುಷ್ಯಾಮೃತ ಯೋಗ ಇರೋದ್ರಿಂದ ನಾನು ಹೇಳಿದ ಹಾಗೆ ನಿಮಗೆ ಸಾಧ್ಯವಾದಷ್ಟು ಪೂಜೆನ ಮಾಡಿ, ಆದಷ್ಟು ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಬನ್ನಿ ಫ್ರೆಂಡ್ಸ್. ಇವತ್ತಿನ ಈ ವ್ಲಾಗು ನಿಮಗೆಲ್ಲ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಓಕೆ, ಮತ್ತೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ, ನೆಕ್ಸ್ಟ್ ವ್ಲಾಗ್ ಒಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಿಮ್ಮೆಲ್ಲರಿಗೂ ಬಾಯ್.